Hi friends, welcome to my channel. ನಾನು ನಿಮ್ಮ ಮನೆ ಮಗಳು Shilpa ಮಾಡುವ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ? ನಾವು ಆರಾಮಿದ್ದೀವಿ ರೀ. ಇವತ್ತು ನಾಗರ ಪಂಚಮಿ. ನಿನ್ನೆ ರೊಟ್ಟಿ ಹಬ್ಬ ಮಾಡಿದ್ವಲ್ರಿ. ಇವಾಗ ಹುತ್ತಪ್ಪಗೆ ಹಾಲು ಒಯ್ಯಕ್ಕೆ ಹೊಂಟವ ನೋಡ್ರಿ. ಹೋದ್ ಬಂದು ಊರಿಗೆ ಹೊಂಟವ ನೋಡ್ರಿ. ಮತ್ತು ಹೆಂಗೆ ಬರಕತ್ತ ರೆಡಿ ಮಾಡ್ಕೊಂಡು ಇವಾಗ ಉತ್ತಪ್ಪಗೆ ಹೋಗಿ ಹಾಲು ಎರೋದು ಬರ್ತಾವೆ. ಚಿನ್ನಮ್ಮನ ರೆಡಿ ಈಗ ಚೈನಾಗಿನ ಎಲ್ಲ ಹಾಕ್ಯಂದು ಸುಮಂತನ ರೆಡಿ ಆಗ್ಯಾನ, ನಾವು ರೆಡಿ ಆಗ್ಯಾವ ನೋಡ್ರಿ. ಇವಾಗ ಹಾಲು ಹೋದ್ ಬಂದು ನೆಕ್ಸ್ಟ್ ಅವ್ರ ಅಪ್ಪಾಜಿ ಬರಾಕತ್ತೈತ್ರಿ ಊರಿಂತ್ರ, ಊರಿಗೆ ಹೋಗ್ತೀವಿ.
ಕಡ್ಡಿ ಪಟ್ಟಿಗೆ ಒಂದು ಇಟ್ಕೊಂಡಲ್ಲ, ಅದು ಒಂದು ಇಟ್ಕೊಳ್ಳ ಮತ್ತೆ.
ಅಲ್ಲೇ ಇರಬೇಕು, ಕಡ್ಡಿ ಪಟ್ಟಿಗೆ ಇರ್ತೈತಿ. ಅಲ್ಲೇ ಉತ್ತಪ್ಪನಂತಲ್ಲೆಲ್ಲ ಇರ್ತೈತಗ.
ಅದೇ ಅಡಿಕೆ ಅಡಿಕೆ ಇಟ್ಕೊಂಡು ಎದೆ ಇಟ್ಕೊಂಡು.
ಅಡಿಕೆ ಇಟ್ಕೊಂಡ ನೋಡು, ಅಡಿಕೆ ಬಾಳೆಹಣ್ಣು ಎಲ್ಲ ಇಟ್ಕೊಂಡನ. ಇನ್ನು ಎರಡು ಅಕ್ಕಿ ಕಾಳು ಇಟ್ಕ. ಒಂದು ಇದು ಮಾಡಕ್ಕೆ ಒಂದು ಸೀರೆದು ಇದು ಬಿತ್ತದು. ತಮ್ಮ ಅದು ಕೊಡಪ್ಪ, ಅಲ್ಲೇ ಇಲ್ಲೇ ತುರ್ಕಾನೆ ಕೊಡು ಅದನ್ನು. ಇದನ್ನು ಕೊಡು, ಇದನ್ನ. ಹಾಂ, ಓಸು ಕೊಡು ಅವನ್ನ ಗುಡ್ಡಿನ. ಆ ಕರ್ಚಿಪ್ ತಕ ಅದನ್ನು.
4 ರೂಪಾಯಿ
ನಿನ್ನ ಕರ್ಚಿಪ್ ಐತೆ ನೋಡಪ್ಪ ಅಲ್ಲೇ. ಅದೇ ಕರ್ಚಿಪ್ ತಕ ಇದನ್ನ. ಇದು ಐತೆ ನೋಡಿ ಕರ್ಚಿಪ್ಪು. ಹ್ಞೂ, ತಕ ಹೋಗಲ್ಲ, ಅಮ್ಮನ ಕೈ ಕೊಡು ಅದನ್ನು.
ಸೀರೆ ನಾನು ಅಲ್ಲೇ ನೀರು ಹಾಕ್ತೀನಿ.
ಹ್ಞೂ, ಬರ್ರಿ.
ಹಾಲು ನಾಳೆ ಹಾಲು ಹಾಕಲ್ಲ ಅಂದ್ರಲ್ಲ. ಸೋಮವಾರ ಚಲೋ ಐತಲ್ಲ, ಒಂದೂರು ಐತಿ, ಮೂರನೇ ಸೋಮವಾರ.
ಹ್ಞೂ ರೀ, ಹಾಲು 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 ಹಾಕಕ್ಕೆ ಹೋಗ್ತಾವ.
ನಾಳೆ. ಯಾಕೆ ಉಂಡಿಲ್ಲ ಅಂಬಲ್ಲ, ಇನ್ನು ಹೋಳ್ಗೆ ಪಳ್ಗೆ ಬಿಸಿ ಹೋಳ್ಗೆ ಉಳೈತ. ಇಲ್ಲವ್ವ, ಫೋನ್ ಹಚ್ಚಿದ್ದೆ ನಾನು. ಹಾಲು ಹಾಲು ಒಗದಾಕೊಂಡ್ ಬಿಟ್ಟಾನ ನಾಗಪ್ಪಂದ ಎಡೆ ಗಿಡೆ ತೆಗೆದು ಬಿಟ್ಟೆ. ಸಾಯಂಕಾಲ ಒಟ್ಟು ಒಗದಾಕಿ, ಒಂದಿಷ್ಟು ಒಗದಾಕಿ, ನೀನು ಒಗದಾಗ ಸಾಯಂಕಾಲ ಇವತ್ತು ಒಂದಿಷ್ಟು ಒಗದಾಕಿ. ಹಾಲು ಹಾಕ್ಬೇಕು ಒಗದಕ್ಕೆ ಇವತ್ತು ಅನ್ನೋದರ ತಂದು ಕಾಕಾನ ಅದು ಬಟ್ಟೆ ಒಟ್ಟು ನಾವು.
ಆಗ ಅಲ್ಲೇ ಕೆಳಗೆ ದೂರ ಆಕೈತಿ.
ತಂಗಿದು, ನಂದು, ಮಮ್ಮಿದು, ಅಮ್ಮಂದು.
ಪಜ್ಜದು.
ಬಾ ಗುಂಡಿ.
ಕರ್ಮ ಇಕ್ಕ. ಹ್ಞೂ. ಚಲೋ ಅಲ್ಲಿ.
ಇದನ್ನ ಒಂದು ಅದ್ರಾಗ ಇಟ್ಬಿಡು.
ಅಲ್ಲಿ ನೋಡು, ಅಲ್ಲಿ ಹಿಂಗೆ ಇರ್ತದೆ ದೂರ.
ಮತ್ತೆ ಒಳ್ಳರ ಕಳ್ಸಂದ ಹಂಗೆ ಕಳ್ಸಂದ. ಬರ್ಮಪ್ಪ.
ತಮ್ಮಲೆ.
ನೋಡ್ರಿ, ಚಿಲ್ಲರ ಚಿಲ್ಲಿ ಪಿಲ್ಲಿ ಇದು ತಂದಾರ. ಬಾ, ಉಣ್ ಬಾ.
ನೋಡ್ರಿ, ಬೆಳಗ್ಗಿನಂತ್ರ ಅಲ್ಲಿ ಪೂಜೆ ಮಾಡ್ಕೊಂಡು ಮತ್ತು ಇಲ್ಲಿ ಊರಿಗೆ ಬಂದು ಇಲ್ಲಿ ಪೂಜೆ ಮಾಡಿ ಇವಾಗ ಊಟ ಮಾಡಿ ಕೂತ್ಕೊಂಡೇವೆ ನೋಡಿ. ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೇನೆ ರೀ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ ಫ್ರೆಂಡ್.